ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒತ್ತಡ ಮತ್ತು ನಿದ್ದೆ ಋತುಚಕ್ರದ ಮೇಲೆ ಹೇಗೆ ಪರಿಣಾಮ ಬೀಳ್ತದೆ ಅಂತ ಒಂದೊಂದಾಗಿ ನೋಡುವ. ಮೊದಲಿಗೆ ಒತ್ತಡ ಹೇಗೆ ಪ್ರಭಾವ ಬೀಳ್ತದೆ ಅಂತ ನೋಡುವ. ಮೊದಲನೇದು, ಇದರಿಂದ ಮುಟ್ಟು ತುಂಬ ತಡವಾಗಿ ಬರ್ತದೆ ಅಥವಾ ಕೆಲವು ತಿಂಗಳು ಬರುವುದಿಲ್ಲ. ತುಂಬ ಒತ್ತಡ ಇದ್ದರೆ ಮುಟ್ಟು ತುಂಬ ತಡವಾಗಿ ಬರ್ಬೋದು ಅಥವಾ ಕೆಲವು ತಿಂಗಳು ಮುಟ್ಟು ಆಗದೇ ಇರ್ಬೋದು ಅಥವಾ ಋತುಚಕ್ರ ಅನಿಯಮಿತ ಆಗ್ತದೆ. ತುಂಬ ಮಹಿಳೆಯರಿಗೆ ಎಕ್ಸಾಮಿನ ಸಮಯದಲ್ಲಿ ಅಥವಾ ಕೆಲಸದಲ್ಲಿ ತುಂಬ ಒತ್ತಡ ಇದ್ದಾಗ, ಭಾವನಾತ್ಮಕ ಆಘಾತ ಆದಾಗ ಮತ್ತು ಜೀವನದಲ್ಲಿ ದೊಡ್ಡ ಬದಲಾವಣೆ ಆದಾಗ ಋತುಚಕ್ರವು ಅನಿಯಮಿತ ಆಗ್ತದೆ. ಯಾಕಂದರೆ ಇಂಥ ಸಮಯದಲ್ಲಿ ಒತ್ತಡ ಜಾಸ್ತಿ ಇರ್ತದೆ. ಎರಡನೇದು, ಒತ್ತಡ ಇದ್ದಾಗ ಮುಟ್ಟಿನ ನೋವು ಹೆಚ್ಚಾಗ್ತದೆ. ಅದು ಹೊಟ್ಟೆ ನೋವು, ತಲೆನೋವು ಮತ್ತು ಬೆನ್ನೋವು ಇಂಥದ್ದೆಲ್ಲ ಜಾಸ್ತಿ ಆಗ್ತದೆ. ಮೂರನೇದು, ಒತ್ತಡ ಇದ್ದಾಗ PMS ಅಥವಾ ಮೂಡ್ ಬದಲಾವಣೆ ತುಂಬ ಜಾಸ್ತಿ ಆಗ್ತದೆ. ಒತ್ತಡ ತುಂಬ ಜಾಸ್ತಿ ಇದ್ದಾಗ ಕಿರಿಕಿರಿ ಆಗೋದು, ಬೇಗ ಕೋಪ ಬರುವುದು ಮತ್ತು ಆತಂಕ, ತುಂಬ ತಿನ್ನಬೇಕಂತ ಅನಿಸುವಂಥದ್ದು, ತುಂಬ ಬೇಗ ಸುಸ್ತಾಗೋದು ಮತ್ತು ಮೂಡ್ ಸ್ವಿಂಗ್ಸ್ ಇಂಥದ್ದೆಲ್ಲ ಜಾಸ್ತಿ ಆಗ್ತದೆ. ನಾಲ್ಕನೇದು, ದೀರ್ಘಕಾಲದ ಒತ್ತಡ ಇದ್ದರೆ ಅದು ಮುಂದೆ ಹಾರ್ಮೋನಲ್ ಡಿಸಾರ್ಡರ್ ಆಗ್ಬೋದು. ಅದು PCOS ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಫಲವತ್ತತೆಯ ಸಮಸ್ಯೆಗಳು ಇಂಥದ್ದೆಲ್ಲ ಆಗ್ಬೋದು. ಈಗ ನಾವು ನಿದ್ದೆ ಋತುಚಕ್ರದ ಮೇಲೆ ಹೇಗೆ ಪರಿಣಾಮ ಬೀಳ್ತದೆ? ಮೊದಲನೇದು, ಕಮ್ಮಿ ನಿದ್ದೆ ಇದ್ದರೆ ಅದು ಹಾರ್ಮೋನ್ ಮೇಲೆ ಪ್ರಭಾವ ಬೀಳ್ತದೆ. ಇದರಿಂದ ಋತುಚಕ್ರವು ಅನಿಯಮಿತ ಆಗ್ಬೋದು. ಎರಡನೇದು, ನಿದ್ದೆ ಸಮಸ್ಯೆ ಇದ್ದರೆ ಅದರಿಂದ ಮುಟ್ಟು ತಡವಾಗಿ ಬರ್ಬೋದು. ಅಂದರೆ ಕಮ್ಮಿ ನಿದ್ದೆ ಅಥವಾ ನೈಟ್ ಶಿಫ್ಟ್ ಅಥವಾ ತುಂಬ ರಾತ್ರಿ ಲೇಟಾಗಿ ಫೋನ್ ನೋಡೋದು ಅಥವಾ ತುಂಬ ರಾತ್ರಿ ಸ್ಕ್ರೀನ್ ಟೈಮ್ ಇರುವಂಥದ್ದು ಇಂಥದ್ದೆಲ್ಲ ಇದ್ದರೆ ಪೀರಿಯಡ್ಸ್ ಅನಿಯಮಿತ ಆಗ್ಬೋದು ಅಥವಾ ತುಂಬ ತಡವಾಗಿ ಬರ್ಬೋದು ಮತ್ತು PMS ಕೂಡ ಹೆಚ್ಚಾಗ್ತದೆ. ಮೂರನೇದು, ನಿದ್ದೆ ಕಮ್ಮಿ ಆದಾಗ ಮುಟ್ಟಿನ ನೋವು ಜಾಸ್ತಿ ಆಗ್ತದೆ. ಅಂದರೆ ತುಂಬ ಹೊಟ್ಟೆ ನೋವು ತುಂಬ ಇರ್ತದೆ ಮತ್ತು ಮೈಕೈ ನೋವು ತುಂಬ ಇರ್ತದೆ, ಸ್ತನದಲ್ಲಿ ನೋವು ಕೂಡ ಜಾಸ್ತಿ ಆಗ್ತದೆ. ಮೂರನೇದು, ನಿದ್ದೆ ಕಮ್ಮಿ ಇದ್ದರೆ PMS ಜಾಸ್ತಿ ಆಗ್ತದೆ. ಮೂಡ್ ಸ್ವಿಂಗ್ಸ್, ಖಿನ್ನತೆ, ಆತಂಕ, ಬೇಗ ಕಿರಿಕಿರಿ ಆಗುವಂಥದ್ದು ಮತ್ತು ಶಕ್ತಿ ಕಡಿಮೆ ಆಗುವಂಥದ್ದು ಇಂಥದ್ದೆಲ್ಲ ಆಗ್ತದೆ. ಈ ಒತ್ತಡ, ನಿದ್ದೆ ಮತ್ತು ಮುಟ್ಟಿನ ಸಮಸ್ಯೆ ಒಂದು ಕೆಟ್ಟ ಚಕ್ರ ಇದ್ದಾಗೆ. ಅದು ಹೇಗಂತ ಹೇಳಿದರೆ, ಒತ್ತಡ ಇದ್ದಾಗ ನಿದ್ದೆ ಕಡಿಮೆ ಆಗ್ತದೆ ಅಥವಾ ನಿದ್ದೆ ಸರಿ ಬರುವುದಿಲ್ಲ. ಇದರಿಂದ ಹಾರ್ಮೋನಲ್ಲಿ ಇಂಬ್ಯಾಲೆನ್ಸ್ ಆಗ್ತದೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ಋತುಚಕ್ರದಲ್ಲಿ ಬದಲಾವಣೆ ಆಗ್ತದೆ ಅಥವಾ ಮುಟ್ಟಿನಲ್ಲಿ ಸಮಸ್ಯೆ ಬರ್ತದೆ. ಮುಟ್ಟಿನಲ್ಲಿ ಸಮಸ್ಯೆ ಬಂದಾಗ ಒತ್ತಡ ಇನ್ನೂ ಜಾಸ್ತಿ ಆಗ್ತದೆ. ಇದರಿಂದ ಮತ್ತು ನಿದ್ದೆ ಕಮ್ಮಿ ಆಗ್ತದೆ. ಹೀಗೆ ಇದು ಒಂದು ಕೆಟ್ಟ ಚಕ್ರ ಇದ್ದ ಹಾಗೆ. ಆದ್ದರಿಂದ ನಿಮ್ಮ ಒತ್ತಡವನ್ನು ನೀವು ಸರಿಯಾಗಿ ಮ್ಯಾನೇಜ್ ಮಾಡಬೇಕು ಮತ್ತು ಚೆನ್ನಾಗಿ ನಿದ್ದೆ ಮಾಡಬೇಕು. ಹಾಗೆ ಒತ್ತಡವನ್ನು ಹೇಗೆ ಮ್ಯಾನೇಜ್ ಮಾಡೋದು ಮತ್ತು ಒಳ್ಳೆ ನಿದ್ದೆ ಬರಲಿಕ್ಕೆ ಏನು ಮಾಡಬೇಕು ಅಂತ ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕಿದ್ದೇನೆ. ಅದನ್ನು ನೋಡಿ, ಅದರಿಂದ ನಿಮಗೆ ಸಹಾಯ ಆಗ್ತದೆ. ಇವತ್ತಿನ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ಇನ್ನೊಂದು ವಿಡಿಯೋಲಿ ಸಿಗ್ತೇನೆ. ನಮಸ್ಕಾರ.